ಯಾರೋ ಒಂದಷ್ಟು ಜನ ಒಂದು ಅತ್ಯಾಚಾರ ಇಲ್ಲಾಗಿದೆ, ಒಬ್ಬಳನ್ನ ಸಾಯಿಸಿದ್ದಾರೆ, ಒಂದಷ್ಟು ಹೆಣ್ಣು ಮಕ್ಕಳನ್ನು ಇಲ್ಲಿ ಹೂತು ಬಿಟ್ಟಿದ್ದಾರೆ, ಕೊಲೆ ಮಾಡಿದ್ದಾರೆ, ರೇಪ್ ಮಾಡಿದ್ದಾರೆ ಅಂತ ಹೇಳಿದಾಗ ಅದನ್ನು ಲಾಜಿಕಲ್ ಎಂಡಿಗೆ ನಾವು ತೊಗೊಂಡು ಹೋಗಬೇಕು ಅಂತ ನಿರ್ಧಾರ ಮಾಡಿದ್ರೆ ಫಸ್ಟು ನನ್ನ ಆತ್ಮಸಾಕ್ಷಿ ಕನ್ವಿನ್ಸ್ ಆಗಬೇಕು. Point number one. Point number two, ನ್ಯಾಯಾಂಗದ ಮುಂದೆ ಇಡಬಹುದಾದ ಸಾಕ್ಷಿಗಳಿಗೆ ನಾನು ಕಲೆಕ್ಟ್ ಮಾಡಬೇಕು. ಇಂತಿಂಥ ಅಕ್ರಮ ಇಲ್ಲಿ ಯಾರೋ ಮಾಡಿದ್ದಾರೆ, ರಿಪೋರ್ಟ್ ತಿರುಚಿದ್ದಾರೆ, ತಿದ್ದು ಬರೆದಿದ್ದಾರೆ ಅಂತ ಹೇಳಿದಾಗ ಅವರಿಗೆ ಶಿಕ್ಷೆ ಆಗುವ ಕಡೆಗೆ ನನ್ನ ಹೋರಾಟ ಇರಬೇಕಾಗತ್ತೆ. ನಾವು ಯಾರದ್ದೋ ಮಾತು ಕೇಳಿಕೊಂಡು ಅನುಕಂಪ ಪಡಬಹುದು, ನೋವು ಪಡಬಹುದು, ಕುಟುಂಬದವ್ರಿಗೆ ಸಾಂತ್ವನ ಹೇಳಬಹುದು, ಕೋರ್ಟ್ಗೆ ಸಾಕ್ಷಿ ಆಗಲ್ವಲ್ಲ. ನನ್ನ ವಿಚಾರ ಇಷ್ಟೇ ಗಿರೀಶ್, ಎಲ್ಲಿ ಏನೇ ನಡೆದಿದ್ರು ನಾನು ಕೋರ್ಟ್ ಮುಂದೆ ಇಟ್ಬಿಟ್ಟು ನಾನು ನ್ಯಾಯ ಪಡಿಬೇಕು ಅಂತ ನಾನು ಹೇಳೋದು. ಇದಕ್ಕೆ ಜನತಾ ನ್ಯಾಯಾಲಯ ಆಗಲ್ಲ ಇದಕ್ಕೆ. ಗಿರೀಶ್ ಕೇಳಿಸ್ತಾ ಇದೆಯಾ?
ಮಾತಾಡ್ಬೋದಾ?
ಹಾಂ, ಮಾತಾಡಿ ಗಿರೀಶ್, ಮಾತಾಡಿ.
ಕ್ಲಿಯರ್ ಇದೆಯಾ ಸೌಂಡ್? ಹಾಂ, ಕೇಳ್ತಾ ಇದ್ದು. ಅಲ್ಲ ನೋಡಿ, ಅಲ್ಲ ಈಗ ನೀವು ಹೇಳ್ತಾ ಇದ್ರಲ್ಲ ಯಾರ್ದೋ ಹೇಳಿದ್ದು ಅಂತಲ್ಲ.
ಹೇಗೆ? ಹ್ಞೂ ಹ್ಞೂ ಹ್ಞೂ
ತ್ರೀ not to ಕೇಸಲ್ಲಿ ತ್ರೀ not to ಕೇಸಲ್ಲಿ ಯಾವಾಗ ಯಾವ ದಿನ ಕೊಲೆಯಾಗಿ ಡೆಡ್ ಬಾಡಿ ಕಾಣುತ್ತೋ ಅನ್ಐಡೆಂಟಿಫೈಡ್ ಡೆಡ್ ಬಾಡಿನ ಅವತ್ತಿನ ದಿನಾನೇ ದಹನ ಮಾಡಬೇಕು ಅಂತ ಬರೆದಿದ್ದನ್ನ ಯಾರ್ದೋ ಹೇಳಿದ್ದಲ್ಲ, ಗ್ರಾಮ ಪಂಚಾಯಿತಿಯಲ್ಲಿನೇ ಅದರ ಉಲ್ಲೇಖ ಇರುವುದು.
ಹ್ಞೂ ಹ್ಞೂ
ಯು ಡಿ ಆರ್ಗಳಲ್ಲಿ ಯಾರ್ದೋ ಹೇಳಿದ್ದಲ್ಲ, ಅದು ಗ್ರಾ ಏನೋ ಪಂಚಾಯಿತಿಯಲ್ಲೇ ಇರೋದು. ಆ ನಂತರ ಇವನು ಎಲ್ಲೋ ನಿಂತ್ಕೊಂಡು ಪೆಂಡಾಲಲ್ಲಿ ನಿಂತ್ಕೊಂಡು ಈ ಚಿನ್ನಯ್ಯ ಅನ್ನುವಂಥ ವ್ಯಕ್ತಿ ಹೇಳಿಲ್ಲ, ಹಾದಿ ಬೀದಿಯಲ್ಲಿ ರಸ್ತೆಯಲ್ಲಿ ನಿಂತ್ಕೊಂಡು ಹೇಳಿಲ್ಲ. ಹೇಳಿದ್ರೆ ತಮ್ಮ ತಾವು ಹೇಳಿದನ್ನ ನಾನು ಒಪ್ಕೋತಾ ಇದ್ದೆ. ಹಾಗೆ ಮಾತಾಡಿದರೆ ವ್ಯಾಲ್ಯೂ ಇರಲ್ಲ ಅಂತ ಹೇಳಿ ಮ್ಯಾಜಿಸ್ಟ್ರೇಟ್ ಮುಂದೆ ಹೋಗಿ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಕೊಟ್ಟು ಭಗವದ್ಗೀತೆಯ ಮೇಲೆ ಪ್ರಮಾಣ ಮಾಡಿ ಹೇಳಿದ್ದಕ್ಕೆ ನಮಗೂ ಕೂಡ ಎಲ್ಲರ ಅವನ ಅವನ ಮೇಲೆ ನಂಬಿಕೆ, ನ್ಯಾಯಾಲಯಕ್ಕೆ ಹೆಂಗೆ ನಂಬಿಕೆ ಬಂತು, ಪೊಲೀಸ್ ಇಲಾಖೆಗೆ ಹೆಂಗೆ ನಂಬಿಕೆ ಬಂತು, ನಮಗೂ ಕೂಡ ಅದೇ ಥರ ನಂಬಿಕೆ ಬಂದಿದೆ.
ಓಕೆ.
ಸೊ ಅದನ್ನ ಎಸ್ ಐ ಟಿ ತನಿಖೆ ಮಾಡಕ್ ಬಿಡದೇನೆ ಹಾದಿ ಬೀದಿ ರಂಪ ಮಾಡಿ ಇದು ಅಪಪ್ರಚಾರ ಷಡ್ಯಂತ್ರ ಅಂತ ಹೇಳಿದ್ರೆ ಆ ಇದು ಎಲ್ಲಿ ಇದು ನ್ಯಾಯಾಲಯದಲ್ಲಿ ಇರಬೇಕಾಗಿದ್ರೆ, ತನಿಖೆ ಹಂತದಲ್ಲಿ ಇರಬೇಕಾದ್ರೆ ನಿರಂತರವಾಗಿ ನಮ್ಮ ಮೇಲೆ ಎಫ್ ಐ ಆರ್ಗಳು ಆ ಮುಂಚೆ ಆಗಿರ್ಲಿಲ್ವಲ್ಲ, ಕಂಟಿನ್ಯೂಸ್ ಆಗಿ ಒಂದು ಐದು ಸರ್ ಒಂದೇ ದಿನ ಬೆಳಿಗ್ಗೆ ಒಂದು ಗಂಟೆ ಒಂದೂವರೆವರೆಗೆ ನಾನು ನಾಲ್ಕು ಎಫ್ I ಆರ್ದು ಸ್ಟೇಟ್ಮೆಂಟ್ ಕೊಟ್ಟು ಬಂದಿದ್ದೀನಿ.
ಹ್ಞೂ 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 ಹ್ಞೂ
ಆ ಅಂದರೆ ಮಹೇಶ್ ಶೆಟ್ಟಿ timarodi ಅವರಿಗೆ ನಿನ್ನೆ ಸ್ಟೇಟ್ಮೆಂಟ್ ಅಂದರೆ ನೋಟಿಸ್ ಕಳಿಸ್ತಾರೆ, ಇವತ್ತು ಹೋಗಿ ಅರೆಸ್ಟ್ ಮಾಡ್ಕೊಂಡು ಬರ್ತಾರೆ. ಅರೆಸ್ಟ್ ಮಾಡದೇ ಇರುವಂಥ ಕೇಸಲ್ಲಿ ಮೊನ್ನೆ ರಾತ್ರಿ ಹನ್ನೆರಡು ಗಂಟೆಗೆ ನೋಟಿಸ್ ಇಟ್ಕೊಂಡು ಬರ್ತಾರೆ ಗಡಿಪಾರಿಂದು.
ಹ್ಞೂ
ಎಸ್ ಐ ಟಿ ಆಗೋದಕ್ಕೆ ಬಿಡಿ ಸರ್, ಸುಮಾರು ಜನ ಇದ್ದಾರೆ ಇನ್ನೂ ಕೂಡ ಬರೋರು.
ಗಿರೀಶ್ ಗಿರೀಶ್
ನಾನು ಬಿಡಿ ಸರ್ ಅಂದ್ರೆ ನಿಮಗಲ್ಲ, ಸೊ ಅವ್ರಿಗೆ ಹೇಳ್ತಾ ಇದ್ದೀನಿ ನಾನು.
ಗಿರೀಶ್ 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 ಇನ್ನೊಂದು ವಿಷಯ, ಬಹುಶಃ ನನ್ನ ನನಗೆ ಅರಿವಿರೋ ಮಟ್ಟಿಗೆ ಅದು ಸ್ಪೀಕರ್ ಆಫ್ ಮಾಡ್ಕೊಬಿಡಿ ಗಿರೀಶ್, ಕಿವಿಗೆ ಇಟ್ಕೊಳ್ಳಿ ಅದು ಫೋನ್, ಸ್ಪೀಕರ್ ಅದು ರಿಪೀಟ್ ಆಗ್ತಾದೆ, ಡಬಲ್ ಇದು ರಿಪೀಟ್ ಆಗ್ತಿದೆ ಅದು ವಾಯ್ಸು.
ಬಹುಶಃ ನನಗರಿವಿರುವ ಮಟ್ಟಿಗೆ ಕರ್ನಾಟಕದ ಕಾನೂನು ಇತಿಹಾಸದಲ್ಲಿ ಈ ಥರ ನಾವು ಶವ ಹೂತ್ಬಿಟ್ಟಿದ್ದೀವಿ ಅಂತ ಯಾರೋ ಒಬ್ಬ ಕೊಲೆ ಮಾಡಿದವನೋ ಅಥವಾ ಒಬ್ಬ ಸಾಕ್ಷಿದಾರನೋ ಬಂದಾಗ ಕರ್ನಾಟಕದ ಕಾನೂನು ಇತಿಹಾಸದಲ್ಲಿಯೇ ಇಟ್ಯಾಚಿ ತರಿಸಿ, ಜೆ ಸಿ ಬಿ ತರಿಸಿ, ಯೂಶಲಾಗಿ ಯಾರು ಹೂತಿದ್ನೋ ಅವನಿಗೆ ಹಾರೆ ಪಿಕಾಸಿ ಕೊಟ್ಬಿಟ್ಟು ತೆಗಿಸ್ತಾರೆ.
ಓಕೆ ಓಕೆ
ಫಸ್ಟ್ ಟೈಮ್ ಎಸ್ ಐ ಟಿನಲ್ಲಿ ನೋಡಿ ಇಟಾಚಿ ಜೆ ಸಿ ಬಿ ತರಿಸಿದ್ದಾರೆ. ಅವುಗಳಲ್ಲಿ ಎವಿಡೆನ್ಸ್ಗಳು ಸಿಗಲಿ, ಇದರಲ್ಲಿ ನ್ಯಾಯ ಸಿಗಲಿ. ಇಲ್ಲಿ ಯಾರೂ ಕೂಡ ನನ್ನ ಅರಿವಿಗಿರುವ ಮಟ್ಟಿಗೆ ಮಾಧ್ಯಮದ ಕಡೆಯಿಂದ ನನ್ನ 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 ಸಂಸ್ಥೆಯನ್ನು ಮಾತ್ರ ರೆಪ್ರೆಸೆಂಟ್ ಮಾಡಿ ಮಾತಾಡ್ತಾ ಇದ್ದೀನಿ, ಈ ತನಿಖೆಗೆ ನಾವು ತಡೆ ಒಡ್ಡಿಲ್ಲ. ಆಗಿರ್ತಕ್ಕಂಥ ಬೆಳವಣಿಗೆಗಳನ್ನು ನೀವು ಹೇಳಿದ್ರೆ ನಿಮ್ಮ ಸ್ಟೇಟ್ಮೆಂಟು ನಾವು ತೋರಿಸ್ತೀವಿ, ಆ ಕಡೆಯವರು ಹೇಳಿದ್ರೆ ಆ ಸ್ಟೇಟ್ಮೆಂಟು ನಾವು ತೋರಿಸಿದ್ದೀವಿ. ಗಿರೀಶ್, ಇದರಲ್ಲಿ ನ್ಯಾಯ ಸಿಗಲಿ. ಇಲ್ಲೇನು ಹೇಳಿದ್ರು ಪರಮೇಶ್ವರ್, ಏನು ಹೇಳಿದ್ರು?
ಸರ್, ಈಗ ಈಗ ಸರ್ ಸರ್ ಒಂದು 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 ಕ್ಲ ಸರ್ ಒಂದು ಕ್ಲಾರಿಫಿಕೇಶನ್ ಸರ್ sir
ಈ ವಿಚಾರದಲ್ಲಿ ಈ ವಿಚಾರದಲ್ಲಿ ಯಾರೇ ತಪ್ಪು ಮಾಡಿದ್ರು ಶಿಕ್ಷೆ ಆಗಲಿ, ಒಂದು ವೇಳೆ ಷಡ್ಯಂತ್ರ ಯಾರಾದರೂ ಮಾಡಿದ್ರೆ ಅವರು ಎಕ್ಸ್ಪೋಸ್ ಆಗಲಿ ಎಂದರು ಪರಮೇಶ್ವರ್ ಸದನದಲ್ಲಿ ಹೇಳಿರೋ ಮಾತವರು.
ಅಗ್ರೀಡ್ ಸರ್, ತಮ್ಮ ಮಾತಿಗೆ ಒಪ್ಕೊಳ್ತಾನೆ.
ಹ್ಞೂ ಹ್ಞೂ ಹ್ಞೂ
ಒಂದು ಕ್ಲಾರಿಫಿಕೇಶನ್ ಕೊಡ್ತೀನಿ. ಯಾರೇ ಅಂದ್ರೆ ಈ ತರ ಪ್ರಕರಣದಲ್ಲಿ ಯಾರು ಹೂತಿರ್ತಾನೆ ಅವನಿಗೆ ಹಾರೆ ಪಿಕಾಸಿ ತೆಗೆದು ಅಗಸ್ತಾನೆ ಅಂತ ಹೇಳಿದ್ರಲ್ಲ, ಅದು ಸೈಂಟಿಫಿಕಲಿ ಮಾಡೋಕ್ಕಾಗಲ್ಲ. ಯಾಕಂತ ಹೇಳಿದ್ರೆ ಆ ಪಳೆ ಉಳಿಕೆಗಳಿಗೆ, ಅಸ್ಥಿಪಂಜರಗಳಿಗೆ ಐರನ್ ನಿಂತ್ರ ಏನಾದರೂ ಏಟು ಬಿತ್ತಂತ ಹೇಳಿದ್ರೆ it is unfit for F S L.
ಹ್ಞೂ
ಆ ಹಿಂಗಾಗಿ ಬೇರೆಯವರು ಮೇಲ್ನೋಟಿಗೆ ಇಷ್ಟೇ ಮೇಲ್ಗಡೆ ಒಂದು ವೇಳೆ ಏನಾದರೂ ಆ ಥರ ಕಂಡು ಬಂದ್ರೆ ಅವ್ರನ್ನೆಲ್ಲರನ್ನೂ ದೂರ ಸರಿಸಿ F S L entry entry ಆಗುತ್ತೆ.
ಹ್ಞೂ ಹ್ಞೂ
ಅವರು ಕಟ್ಟಿಗೆ ಪಿಕಾಸಿ ಅಂದ್ರೆ ಅದನ್ನ ಪೂರ್ತಿಯಲ್ಲಿ ಸೆಗ್ರಿಗೇಟ್ ಮಾಡಿ ಮಾಡ್ತಾರೆ.
ಹ್ಞೂ
ಉಳ್ಕಿದ್ದೆಲ್ಲ ತಾವು ಹೇಳಿದ್ದಕ್ಕೆ ಒಪ್ಕೋತೀನಿ ನಾನು. ಹಾ, ಅದು ಗೃಹ ಸಚಿವರೇ ಹೇಳಿಕೆ ಕೊಟ್ಟಿದ್ದಾರೆ.
ಬುರುಡೆ ತಂದಿದ್ದು ಹೇಗೆ ಮತ್ತೆ ಚಿನ್ನಯ್ಯ?
ಸೊ ಇದ್ರ ಸಲುವಾಗಿ ವೇಟ್ ಮಾಡಬೇಕಾಗತ್ತೆ.
ಇಷ್ಟೆಲ್ಲ ಸೈಂಟಿಫಿಕ್ ಇರಬೇಕಾದ್ರೆ ಅವರಾಗ ಅವರೇ ಬುರುಡೆ ಅಗದಿದ್ದು ಯಾಕೆ, ಬುರುಡೆ ತಗೊಂಡು ಬಂದಿದ್ದು ಯಾಕೆ?
ಯಾವುದು?
ಅದು ತಪ್ಪಲ್ವಾ ಕಾನೂನು ಪ್ರಕಾರ?
ಹಾ,
ಅದು ಪೊಲೀಸರು ಅಗಿಬೇಕಾಗಿತ್ತಲ್ವಾ?
ಅದನ್ನ ನೋ ನೋ ನೋಡಿ ಸರ್ ನೋಡಿ ಸರ್ ಅದಕ್ಕೆ ಅದಕ್ಕೆ ಬೇರೆ ಬೇರೆ ರೀತಿಯಾದಂಥ ವಿಶ್ಲೇಷಣೆಗಳು ಇದೆ. ಯಾವಕ್ಕಂತ ಹೇಳಿದ್ರೆ ಅಧಿಕೃತವಾಗಿ ಹೂತಂತಹ ಶವಗಳನ್ನ ಮೇಲೆ ಎತ್ತುವುದು ತಪ್ಪು, ಕಾನೂನು ರೀತಿ ಅದು ಅಪರಾಧ ಆಗುತ್ತೆ. ಬಟ್ ಇವನು ಹೇಳಿರೋದು ಏನಂತ ಹೇಳಿದ್ರೆ ಅನಧಿಕೃತವಾಗಿ ಹೂತಂತಹ ಶವ ಶವಗಳನ್ನ ಸಮಾಧಿ ಅಂತ ಹೇಳೋದಕ್ಕಾಗೋದಿಲ್ಲ. ಯಾವುದೋ ಒಂದು ಕಾಡಲ್ಲಿ ಯಾರಿಗೂ ಗೊತ್ತಿಲ್ಲದೆ ಹೋಗಿ ಹೂತಿದ್ದನ್ನ ಸಮಾಧಿ ಅಂತ ಹೇಳೋದಕ್ಕಾಗೋಲ್ಲ. ಆ ಹಿಂಗಾಗಿ ಅದಕ್ಕೊಂದು ಅವಕಾಶ ಇರ್ತದೆ. That let legal expert site, ಕಾನೂನಿನ ಇವರು ಅದನ್ನ ಹೇಳಿ
ಹ್ಞೂ ಹ್ಞೂ ಈಗ ನಾನು ಒಂದಷ್ಟು ಜನ ಕಾನೂನು ತಜ್ಞರನ್ನ ಮಾತಾಡಿಸಿದಾಗ ಅವ್ರೊಂದು ಮಾತು ಹೇಳಿದ್ರು, ಯಾರು ಶವ ಹೂತಿಟ್ಟಿದ್ದೀನಿ ಅಂತ ಹೇಳ್ತಾನೋ ಅವನೇ ಎ ಒನ್ ಆಗ್ತಾನೆ ಸರ್ ಅಂತ ಕೇಸ್ಗಳಲ್ಲಿ ಅಂತ ಹೇಳಿದ್ರು ನನಗೆ ಅನೇಕ ನಿವೃತ್ತ ಪೊಲೀಸ್ ಅಧಿಕಾರಿಗಳನ್ನ ಮಾತಾಡಿಸಿದಾಗ ಗಿರೀಶ್.
ನೋಡೋಣ ಅಂತ ಅದನ್ನೇನೇನಾಗುತ್ತೆ ಅಂತ ಹೇಳಿ. ಇರಲಿ, ಮೇ ಬಿ ಈಗ ಅವನು ಮಾಡ್ಬೋದಲ್ವಾ?
ಓಕೆ ಹ್ಞೂ okay
ಈಗ ಅವನು ಅಕ್ಯೂಸ್ಡ್ ಆಗಿದ್ದಾನಲ್ವಾ? ನಾವು is not ದೂರದಾರ, is is an accused. ನೋಡೋಣ, ಕಾಯೋಣ, ಪ್ಲೀಸ್ ವೇಟ್ ಮಾಡಿ ಎಸ್ ಐ ಟಿ ತನಿಖೆಗೆ.
okay fine, thank you thank you Girish. ಸಾಕಷ್ಟು ವಿಷಯಗಳ ಬಗ್ಗೆ ಮಾತಾಡಿದ್ರಿ.
Okay sir, thank you, thank you.
Thank you so much Girish. Thank you thank you.
ನಮಸ್ತೆ ಸರ್, thank you.
ಈ ಒಂದು ವಿಚಾರದಲ್ಲಿ ತನಿಖೆಯಲ್ಲಿ ಪರಮೇಶ್ವರ್ ಅವರು ಹೇಳಿದಂತೆ ಏನೇನು ದೂರುದಾರರು ಬರ್ತಾ ಇದ್ದಾರೋ, ದೂರುದಾರನಿಗೆ ಆರೋಪಿ ಕೂಡ ಆಗಿರೋದು ನಿಜ, ಯಾರು ಏನೇನು ನಂಬಿಕೊಂಡು ಮಾತಾಡಿದ್ದಾರೋ ಎಲ್ಲವೂ ಕೂಡ ತನಿಖೆಯಿಂದ ಆಚೆ ಬರಲಿ, ತಪ್ಪಿತಸ್ಥರಾದ್ರೂ ಇದ್ದರೆ ಶಿಕ್ಷೆ ಆಗಲಿ, ಷಡ್ಯಂತ್ರ ಮಾಡಿದರೆ.